ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಸ್ನಾನ ಆಯಿತು, ಪೂಜೆ ಆಯಿತು. ಇವಾಗ ನಾಷ್ಟ ಮಾಡಬೇಕು. ಬೆಳಗ್ಗೆ ನಾಷ್ಟ ಮಾಡಿಟ್ಟಿದ್ದೆ ಅಲ್ವಾ, ಅದಕ್ಕೆ ಇವಾಗ ನಾಷ್ಟ ಮಾಡಿ ಕೆಲಸದ ಮತ್ತೆ ಬ್ಯಾಂಕಿಗೆ ಹೋಗಬೇಕು, ಬಟ್ಟೆ ಸ್ಟಿಚಿಂಗ್ ಕೊಡೋಕೆ ಹೋಗಬೇಕು. ಬನ್ನಿ ಇವಾಗ ನಾಷ್ಟ ಮಾಡಿಬಿಟ್ಟು ತಿರ್ಗಿ ಅಡುಗೆ ಮಾಡ್ಬೇಕು. ಅಡುಗೆ ಮಾಡಿಲ್ಲ ಮಧ್ಯಾಹ್ನಕ್ಕೆ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ.
ನೋಡಿ ಫ್ರೆಂಡ್ಸ್, ಇವಾಗ ರವೆ ಉಪ್ಪಿಟ್ಟು ಮಾಡಬೇಕಂತ ನಾಷ್ಟಕ್ಕೆ ರವೆ ಹುರ್ಕೊತಾ ಇದ್ದೀನಿ. ರವೆನ ಸ್ವಲ್ಪ ರವೆ ಕ್ಲೀನ್ ಮಾಡಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇದು ದಪ್ಪಕ್ಕಿರೋ ರವೆ, ಬನ್ಸಿ ರವೆ ಅಂತಾರಲ್ಲ ಅದು. ಇವಾಗ ಸಣ್ಣಕ್ಕಿರೋ ರವೆ ಕೇಸರಿ ಭಾತ್ ಇರುತ್ತಲ್ಲ, ಅದು ತಿನ್ನಲ್ಲ. ಅದಕ್ಕೆ ಇವಾಗ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಆಲೂಗಡ್ಡೆ ಮತ್ತು ಕ್ಯಾರೆಟ್ ಹಾಕಿದ್ದೀನಿ. ಈ ಥರ ತರಕಾರಿ ಎಲ್ಲ ಹಾಕಿ ಮಾಡಿದರೆ ತಿಂತಾಳೆ, ತಿನ್ನಲ್ಲ ಅಂತ. ಇವಾಗ ಚೆನ್ನಾಗಿ ಹುರ್ಕೊಂಡು ಇಡ್ತಾ ಇದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಹುರಿದಿದ್ದೆ, ಸ್ಟವ್ ಆಫ್ ಮಾಡ್ತೀನಿ. ಇವಾಗ ಒಂದು ಕಡಾಯಿ ಬಿಸಿಗಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಬಿಸಿ ಆಗೋವರೆಗೂ ಕಾಯಬೇಕು. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕಿ ಇವಾಗ ಒಂದು ಈರುಳ್ಳಿನ ಹಾಕಬೇಕು. ಎಣ್ಣೆ ಬಿಸಿ ಆಗಿದೆ. ಸಾಸಿವೆ ಜೀರಿಗೆ ಆದಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಚೆನ್ನಾಗಿ ಫ್ರೈ ಮಾಡ್ತೀನಿ. ಇವಾಗ ಸ್ವಲ್ಪ ಅರ್ಧ ಬೆಂದಿದೆ ಈರುಳ್ಳಿ. ಇವಾಗ ಅದಕ್ಕೆ ಕ್ಯಾರೆಟು ಮತ್ತು ಆಲೂಗಡ್ಡೆ ಹಾಕಿ ಫ್ರೈ ಮಾಡ್ತೀನಿ. ಎಣ್ಣೆಲಿ ಯಾಕಂದ್ರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ ಈ ಥರ ಎಣ್ಣೆ ಹಾಕಬೇಕು. ಸ್ವಲ್ಪ ಬೇಗ ಬೇಯುತ್ತೆ. ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತೀನಿ. ಈ ಥರ ಚೆನ್ನಾಗಿ ಬೇಯಿಸಿ ಅದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಎಣ್ಣೆಲಿ ಹಾಕಿದ್ರೆ ಒಂಥರ ಘಮ ಬರುತ್ತಲ್ಲ ಕೊತ್ತಂಬರಿ ಸೊಪ್ಪು, ಅದಕ್ಕೆ ಚೆನ್ನಾಗಿ ಇವಾಗ ಫ್ರೈ ಆಗಿದೆ. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ, ಆಲೂಗಡ್ಡೆ, ಕ್ಯಾರೆಟು, ಈರುಳ್ಳಿ ಎಲ್ಲ. ಇವಾಗ ಅದಕ್ಕೆ ನೀರು ಆ್ಯಡ್ ಮಾಡ್ತೀನಿ, ಒಂದು ಗ್ಲಾಸ್ ಆಗೋಷ್ಟು ನೀರು.
ಹಸಿಮೆಣಸು ಹಾಕ್ಬೋದು, ಟೊಮೆಟೊ ಹಾಕ್ಬೋದು, ನಾನು ಅದು ಯಾವುದೂ ಹಾಕಿಲ್ಲ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಹುರಿದಿರೋ ಇದು ನೀರು ಕುದಿಯೋವರೆಗೂ, ನೀರು ಕುದ್ದಾದಮೇಲೆ ನೋಡಿ ಕುದೀತಾ ಇದೆ ಅನ್ನೋಷ್ಟರಲ್ಲಿ ರವೆ ಹಾಕಬೇಕು. ನೋಡಿ, ಈ ಥರ ಕುದಿಬೇಕು. ನೋಡಿ, ಇವಾಗ ಕುದೀತಾ, ಸಾರಿ ಫ್ರೆಂಡ್ಸ್, ಉರಿನ ಸಣ್ಣಕ್ಕಿಟ್ಬಿಟ್ಟು ಮುಚ್ಚಳ ಮುಚ್ಚಿದರೆ ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ. ಫಾಸ್ಟಾಗಿ ಇಟ್ಟರೆ ಅಷ್ಟು ಗಟ್ಟಿ ಬರುತ್ತೆ. ನೋಡಿ, ಬೇಕಂದ್ರೆ ಟ್ರೈ ಮಾಡಿ. ಇವಾಗ ನೋಡಿ, ಬೆಂದಿದೆ. ನೀರೆಲ್ಲ ಡ್ರೈ, ಸಿಮ್ಮಲ್ಲೇ ಸ್ಲಿಮ್ಮಲ್ಲೇ ಇಟ್ಟು ಮಾಡಿರೋದು, ಉರಿನ ಫಾಸ್ಟಾಗಿ ಇಟ್ಟಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಸ್ವಲ್ಪ ಇದಿದೆ, ಒಂದು ಸ್ವಲ್ಪ ಮುಚ್ಚಿಬಿಟ್ಟು ಅದಕ್ಕೆ ಒಂದೇ ಒಂದು ನಿಮಿಷನ ಬೇಯಿಸಬೇಕು, ಜಾಸ್ತಿ ಹೊತ್ತಿಲ್ಲ. ನೋಡಿ, ಇವಾಗ ಆಲ್ಮೋಸ್ಟ್ ಆಗಿದೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಉದುರು ಉದುರಾಗಿ. ಸ್ವಲ್ಪ ಇನ್ನೊಂದು ಟೈಮ್ ಮಾತ್ರ ಮುಚ್ಚಿಬಿಟ್ಟು ಒಂದೇ ಒಂದು ನಿಮಿಷ ಅಷ್ಟೇ, ಜಾಸ್ತಿ ಇಲ್ಲ, ಇಲ್ಲ ಸೀದೋಗಿಬಿಡುತ್ತೆ. ಇವಾಗ ಮುಚ್ಚಿಬಿಟ್ಟು ಇವಾಗ ನೋಡಿ, ಸ್ಟವ್ ಲಾಕ್ ಮಾಡಿ ಈ ಥರ ಆಗಿದೆ ಉದುರು ಉದುರಾಗಿ. ಖಂಡಿತ ಇಷ್ಟ ಆಗುತ್ತೆ. ಸ್ಟವ್ ಆಫ್ ಮಾಡಿಬಿಟ್ರೆ ಆಯಿತು ಉಪ್ಪಿಟ್ಟು. ಇವತ್ತಿನ ಉಪ್ಪಿಟ್ಟು.
ನೋಡಿ ಫ್ರೆಂಡ್ಸ್, ಇವತ್ತಿನ ನನ್ನ ಟಿಫನು ನಾಷ್ಟ ಇದು ಉಪ್ಪಿಟ್ಟು. ಬೆಳಗ್ಗೆ ಬಾದಾಮಿ ತಿಂದಿಲ್ಲ ಅಂತ ಇವಾಗ ತಿಂತಾಯಿದ್ದೀನಿ. ಒಂದು ಸ್ವೀಟ್ ಲಡ್ಡು, ಮೊನ್ನೆ ಮಾಡಿದ್ನಲ್ಲ ಆ ಲಡ್ಡು ತಿಂದುಬಿಟ್ಟು ಆಮೇಲೆ ಅಡುಗೆ ಮಾಡಿಬಿಟ್ಟು ಒಂದೆರಡು ಬಟ್ಟೆ ಇದೆ, ಬಟ್ಟೆ ತೊಳೆದು ಹೋಗಬೇಕು ಬ್ಯಾಂಕಿಗೆ. ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ಉಪ್ಪಿಟ್ಟು ಚೆನ್ನಾಗಿದೆ, ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಅಷ್ಟೇ, ಟೇಸ್ಟ್ ಚೆನ್ನಾಗಿದೆ. ನಾಷ್ಟ ಮಾಡಿಬಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ನಾಷ್ಟ ಆಯಿತು. ನಾಷ್ಟ ಮಾಡಿ ಇವಾಗ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಮೊಳಕೆ ಕಾಳು ಮೊನ್ನೆ ನೆನೆ ಹಾಕಿದ್ದೆಲ್ಲ ಅಷ್ಟು ಚೆನ್ನಾಗಿ ಮೊಳಕೆ ಕಾಳು ಬಂದಿದ್ದಾವೆ. ಸ್ವಲ್ಪ ತೊಳೆದು ನೀರಲ್ಲಿ ಹಾಕಿಟ್ಟಿದ್ದೀನಿ. ಇವಾಗ ಇದ್ರ ಸಾಂಬಾರು ಮಾಡೋಣ ಅಂತ. ಇವಾಗ ಮಧ್ಯಾಹ್ನಕ್ಕೂ ಆಗುತ್ತೆ, ಸಂಜೆನೂ ಆಗುತ್ತೆ ಅಂತ. ನೋಡಿ, ಅದಕ್ಕೆ ಕೊಬ್ಬರಿ, ಕರಿಬೇವು, ಒಂದು 5ರಿಂದ 6 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಹಾಗೆ ಎಳ್ಳು, ಸ್ವಲ್ಪ ಒಂದೇ ಒಂದು ಚಕ್ಕೆ, 2 ಲವಂಗ ಹಾಕಿ ಇವಾಗ ರುಬ್ಕೊಳ್ತೀನಿ. ಮತ್ತು ಒಗ್ಗರಣೆಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ ಮಿಕ್ಸಿಯಲ್ಲಿ ಹಾಕೋಬೋದು, ಆದರೆ ನಾನು ಡೈರೆಕ್ಟಾಗಿ ಒಗ್ಗರಣೆಯಲ್ಲಿ ಹಾಕ್ಕೊಳ್ತೀನಿ. ಇವಾಗ ಮಿಕ್ಸಿ ರುಬ್ಕೊಂಡು ಬರ್ತೀನಿ.
ನಾನು ಕುಕ್ಕರ್ ಇಕ್ಕಿದ್ದೀನಿ. ಕಾಳುಗಳನ್ನ ಬೇಯಿಸ್ಕೊಂಡು ಮಾಡ್ಬೋದು, ಹಂಗೇನು ಮಾಡ್ಬೋದು. ನಾನು ಡೈರೆಕ್ಟಾಗಿ ಮಾಡ್ತೀನಿ. ತಿರ್ಗಾ ಬೇಯಿಸೋದು ಮತ್ತು ಅದು ಮಾಡೋದು ಡಬಲ್ ಡಬಲ್ ಅಲ್ಲ. ಅದಕ್ಕೆ ನೋಡಿ ಕುಕ್ಕರ್ ಬಿಸಿಯಾಗಿದೆ, ಅದಕ್ಕೆ ಎಣ್ಣೆ. ಇವಾಗ ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಈರುಳ್ಳಿ, ಇವಾಗ ಈರುಳ್ಳಿ ಫ್ರೈ ಆಗಿದೆ, ಟೊಮೆಟೊ ಹಾಕಿದ್ದೀನಿ. ಇದು ಮೊಳಕೆ ಕಾಳು ಹಾಕ್ತೀನಿ. ಇದರಲ್ಲಿ ಒಂದು 4 ಥರ ಕಾಳುಗಳಿದೆ. ಹೆಸರು ಕಾಳು, ಕಡಲೆಕಾಳು, ಮೊಳಕೆ ಕಾಳು, ಹಾಗೆ ಹುರುಳಿಕಾಳು. ಇವಾಗ ಸ್ವಲ್ಪ ಎಣ್ಣೆಯಲ್ಲಿ ಇದಾಗಬೇಕು ನೋಡಿ. ಇವಾಗ ಒಂದು 5 ನಿಮಿಷ ಎಣ್ಣೆಯಲ್ಲಿ ಕಾಳುಗಳನ್ನ ಫ್ರೈ ಮಾಡಿದ್ರೆ ಹಸಿ ಹಸಿಯಾಗಿರೋಲ್ಲ. ಎಲ್ಲಿದೆ? ಅರಿಶಿನ ಒಂದು ಅರ್ಧ ಸ್ಪೂನ್ ಅರಿಶಿನ. ಈ ಥರ ಕಾಳುಗಳು ಎಣ್ಣೆಯಲ್ಲಿ ಹುರಿದ್ರೆ ರುಚಿಯಾಗಿರುತ್ತೆ. ಈ ಥರ ಹಸಿ ಹಸಿಯಾಗಿರೋಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಮಸಾಲೆನ ಹಾಕ್ತೀನಿ. ಮಸಾಲೆ ಸ್ವಲ್ಪ ಹೊತ್ತು ಬೇಯಿಸಬೇಕು ಕಾಳು ಜೊತೆಗೆ, ಅದು ಹಸಿ ಸ್ಮೆಲ್ ಹೋಗೋವರೆಗೂ. ನೋಡಿ ಇವಾಗ ಮಸಾಲೆ ಫ್ರೈ ಆಗಿದೆ, ಘಮ ಘಮ ಅಂತ ಇದೆ ಫ್ರೆಂಡ್ಸ್. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಹಂಗೆ ಇದೇ ಥರ ಮಾಡಿ ತಿನ್ಬೋದಂತ. ಇವಾಗ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಖಾರ ಥರ ಮಟನ್ ಸ್ಮೆಲ್ಲು, ಚಿಕನ್ ಸ್ಮೆಲ್ ಥರ ಬರ್ತಾಯಿದೆ. ಇವಾಗ ನೀರು ಹಾಕ್ತೀನಿ ಒಂದು ಗ್ಲಾಸು. ಅದಕ್ಕೆ ಇನ್ನು ಸ್ವಲ್ಪ ಉಪ್ಪು, ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೊಂಡಿದ್ದೀನಿ. ಗಟ್ಟಿ ಬೇಕಂದ್ರೆ ಗಟ್ಟಿ, ನೀರು ನೀರು ಬೇಕಂದ್ರೆ ಹೀಗೆ. ಅನ್ನಕ್ಕೆ ಉಳಿದ್ರೆ ಸಾಯಂಕಾಲಕ್ಕೂ ಆಗುತ್ತಂತ ನನ್ನ ಹತ್ರ. ಮುಚ್ಚಳ ಮುಚ್ಚಿ ಒಂದು ಇಲ್ಲ ಎರಡು ವಿಜಿಲ್ ಕೂಗಿಸ್ಕೊಂಡ್ರೆ ಆಯಿತು ಮೊಳಕೆ ಕಾಳಿನ ಸಾರು. ಇದು ವಿಜಿಲಾಗಿ ತಣ್ಣಗಾಗೋಷ್ಟರಲ್ಲಿ ಸ್ವಲ್ಪ ಬಟ್ಟೆ ಇದೆ, ತೊಳ್ಕೊಂಬರ್ತೀನಿ. ವಿಜಿಲ್ ಆಗಿದೆ. ಬಟ್ಟೆ ನಂದು ನನ್ನ ಮಗಳದ್ದು ಅಷ್ಟೇ ಇತ್ತು, ಬಟ್ಟೆನೂ ಆಯಿತು. ಇವಾಗ ಸಾಂಬಾರು ತೆಗೆದಿಟ್ಟು ಅನ್ನ ಅಷ್ಟು ಮಾಡಿದರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಘಮ್ ಅಂತ ಇದೆ. ಮುದ್ದೆಗೆಲ್ಲ ಈ ಥರ ಚೆನ್ನಾಗಿರುತ್ತೆ. ಮೊನ್ನೆನೂ ಇದೇ ಥರ ಮಾಡಿದ್ದೆ, ಆದರೆ ಸೊಪ್ಪೆಲ್ಲ ಹಾಕಿ ಮಾಡಿದ್ದೆ. ಇವಾಗ ಅನ್ನಕ್ಕೆ ಇಡ್ತೀನಿ. ನೋಡಿ ಫ್ರೆಂಡ್ಸ್, ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನಕ್ಕಿಟ್ಟು ಇವಾಗ ನೋಡಿ ಇಷ್ಟೊಂದು ಪಾತ್ರೆ ಇದೆ. ಪಾತ್ರೆ ತೊಳ್ಕೊಂಡು ಗ್ಯಾಸೆಲ್ಲ ಕ್ಲೀನ್ ಮಾಡಬೇಕು. ಬೇಗ ಬೇಗ ಕ್ಲೀನ್ ಮಾಡಿ ಬಟ್ಟೆ ಸ್ಟಿಚ್ ಕೊಟ್ಟು ಆಮೇಲೆ ಬ್ಯಾಂಕಿಗೆ ಹೋಗಿ ಬರ್ತೀನಿ. ನೋಡಿ ಪಾತ್ರೆ ತೊಳ್ಕೊತೀನಿ, ಅನ್ನ ಆಗೋಷ್ಟರಲ್ಲಿ ಪಟ ಪಟ ಅಂತ. ನೋಡಿ ಫ್ರೆಂಡ್ಸ್, ಅನ್ನ ಆಯಿತು. ಇವಾಗ ಗ್ಯಾಸ್ ಕ್ಲೀನ್ ಮಾಡಿ ಕಸ ಗುಡಿಸಿದ್ರೆ ಆಯಿತು. ಡೈಲಿ 20 ಸಲ ಮಾಡಿದ್ರೂ ಸಾಕಾಗಲ್ಲ ಮನೇಲಿ ಕೆಲಸ ಹೆಣ್ಮಕ್ಳದ್ದು. ನೋಡಿ ಫ್ರೆಂಡ್ಸ್, ಎಲ್ಲ ಗ್ಯಾಸ್ ಕ್ಲೀನ್ ಮಾಡಿದೆ. ನೋಡಿ, ಇನ್ನೂ ತೊಳೆದಿರೋ ಪಾತ್ರೆ ದಬ್ಬಾಕಬೇಕು. ಸಾಯಂಕಾಲ ಹಾಕ್ತೀನಿ, ಅಷ್ಟರಲ್ಲಿ ನೀರೆಲ್ಲ ಇದಾಗಿರುತ್ತೆ.
ಇಷ್ಟೊಂದು ಪಾತ್ರೆ ದಬ್ಬಾಕೋದಿದೆ, ಜೋಡಿಸೋದಿದೆ, ಸಾಯಂಕಾಲ ಜೋಡಿಸ್ತೀನಿ. ನೋಡಿ, ಎಲ್ಲ ಕ್ಲೀನ್ ಆಯಿತು, ರೆಡಿಯಾಗಿಟ್ಟು ಹೊರಡಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆಗಿದ್ದೀನಿ ಬ್ಯಾಂಕಿಗೆ ಹೋಗೋಕ್ಕೆ. ಹಾಗೆ ನಿನ್ನೆ ಸ್ವಲ್ಪ ಆಚೆ ಹೋಗಿದ್ವಲ್ಲ, ನಂಗೆ ಒಂದು ಟಾಪ್ ಬೇಕಾಗಿತ್ತು. ಹಳೆ ಬಟ್ಟೆ ಬರ್ತಾಯಿಲ್ಲ, ಪ್ರೆಗ್ನೆಂಟ್ ಆಗಿರೋದ್ರಿಂದ ಹಳೆ ಬಟ್ಟೆ ಒಂದು ಬರ್ತಾಯಿಲ್ಲ. ಹಾಸ್ಪಿಟ್ಲಿಗೆ ಅಲ್ಲಿ ಇಲ್ಲಿ ಹಾಕೊಂಡು ಹೋಗೋಕ್ಕೆ ಒಂದು ಟಾಪ್ ಬೇಕಾಗಿತ್ತು, ಹೋಗಿ ತೊಗೊಂಡು ಬಂದೆ. ಬನ್ನಿ, ಏನೇನು ಜಾಸ್ತಿ ಏನಿಲ್ಲ. ಮತ್ತು ಈ ವಾರಲ್ಲಿ 9ನೇ ತಾರೀಕು ನನ್ನ ಮಗಳು ಬರ್ತಡೇ ಇದೆ, ಅವಾಗ ಎಲ್ಲರಿಗೂ ತೊಗೊಳ್ಳೋಣ ಅಂತ. ಇವಾಗ ಇದರಲ್ಲೇ ಅಷ್ಟೊಂದು ಅಮೌಂಟು ಇದ್ದಿರಲಿಲ್ಲ, ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಬರೋಣ ಅಂತ ತೊಗೊಂಡ್ಬಂದ್ವಿ. ಬನ್ನಿ, ಏನೇನು ತಂದೆ ಅಂತ ನೋಡಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಏನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಏನಿಲ್ಲ, ನಂಗೆ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅವೆಲ್ಲ ಹಳೆ ಡ್ರೆಸ್ ಒಂದು ಬರ್ತಾಯಿಲ್ಲ, ಫುಲ್ ಟೈಟ್ ಆಗ್ತಿರೋದು. ನನ್ನ ಮಗಳಿಗೆ ನನಗೆ ತೊಗೊಂಬಂದೆ. ನನಗೆ ಒಂದೇ ಒಂದು ಟಾಪು ಎರಡು ಡ್ರೆಸ್ ಪೀಸ್ ತೊಗೊಂಡಿದ್ದೀನಿ ಅಷ್ಟೇ. ನನ್ನ ಮಗಳಿಗೆ ಅವಳಿಗೂ ಇದ್ದಿರಲಿಲ್ಲ ಅಂತ ನೋಡಿ ಇದೊಂದು ಟೀ ಶರ್ಟು ಇಷ್ಟು. ಅವಳಿಗೊಂದು ಟೀ ಶರ್ಟ್, ಇದು ಬರೀ 100 ರೂಪಾಯಿ. ಇದು ಕ್ವಾಲಿಟಿ ಚೆನ್ನಾಗಿದೆ, ಕಾಟನ್ ಇರೋದ್ರಿಂದ. ಮತ್ತು ಇದೊಂದು ನೋಡೋಕೆ ಚೆನ್ನಾಗಿ ಕಾಣಿಸ್ತು ನೋಡಿ, ಇದೊಂದು ಥರ ಕೋಟ್ ಥರ ಇದೆಲ್ಲ ಚೆನ್ನಾಗಿ ಕಾಣಿಸ್ತು, ಅದಕ್ಕೆ ಇದೊಂದು. ಇನ್ನೊಂದು ತೊಗೊಂಡಿದ್ವಿ ಕಾಟನು ಸಿಂಪಲ್ ಫ್ರಾಕ್, ಅದು ಹಾಕ್ಕೊಂಡಿದ್ದಾಳೆ ಇವತ್ತು. ಅವಳಿಗೊಂದು ಮೂರು, ನನಗೆ ಒಂದು ಟಾಪ್ ತೊಗೊಂಡಿದ್ದೀನಿ. ಇವಾಗ ಅಮೌಂಟ್ ಶಾರ್ಟೇಜ್ ಇರೋದ್ರಿಂದ ಇನ್ನೇನು ಪೇಮೆಂಟ್ ಆದಮೇಲೆ ಮೂವರಿಗೂ ಒಂದೇ ಸಲ ತೊಗೊಳ್ಳೋಣಂತ, ಅವಳದು ಬರ್ತಡೇ ಬಂತಲ್ಲ, ಅದಕ್ಕೆ ಈ ಥರ ಟಾಪ್ ತೊಗೊಂಡಿದ್ದೀನಿ. ಸಿಂಪಲ್ ಅಂದರೆ ಫುಲ್ ಸಿಂಪಲ್ ಇದೆ ನೋಡಿ. ಈ ಥರ ಟಾಪ್ ತೊಗೊಂಡಿದ್ದೀನಿ. ಇದನ್ನೇ ಇವಾಗ ಸ್ಟಿಚಿಂಗ್ ಮಾಡಿಸ್ಕೊಬೇಕು. ನಾನು ಸ್ಕ್ಯಾನಿಂಗ್ಗೆ ಹಾಸ್ಪಿಟ್ಲಿಗೆ ಹೋಗಲ್ಲ, ಬಟ್ಟೆ ಇಲ್ಲ, ಅದಕ್ಕೆ ತೊಗೊಂಡಿದ್ದೀನಿ. ಮತ್ತು ಡ್ರೆಸ್ ಪೀಸು ಎರಡು ಜೊತೆ ತೊಗೊಂಡಿದ್ದೀನಿ. ಈ ಥರ ಇದೆ ಡ್ರೆಸ್ ಪೀಸು. ಇದು ಡ್ರೆಸ್ಸು ಮೇಲೆ ಟಾಪ್ಗೆ, ಇದು ಪ್ಯಾಂಟು ಮತ್ತು ಈ ಥರ ವೇಲು ಚೆನ್ನಾಗಿದೆ. ಕಾಟನ್ ಎಲ್ಲ ನೀರಲ್ಲಿ ಹಾಕಿದರೆ ಸ್ಮೂತಾಗಿರುತ್ತೆ. ಹಾಗೆ ಇದೊಂದು ತೊಗೊಂಡೆ, ಇದು ಚೆನ್ನಾಗಿತ್ತು, ಅದಕ್ಕೆ ಇದು 250 250 ಅಂತ ತೊಗೊಂಡಿದ್ದೀನಿ. ಇದು ಸೇಮ್ ಕಲರ್ ಮಾತ್ರ ಸ್ವಲ್ಪ ಬೇರೆ ಪ್ಯಾಂಟು. ನಂದು ಬಂದು ಇದು 300 ರೂಪಾಯಿ ಒಂದು ಟಾಪ್ಗೆ. ನೋಡಿ, ಇದನ್ನೇ ಇವಾಗ ಸ್ಟಿಚಿಂಗ್ ಮಾಡಿಸ್ಕೊಂಡ್ಬಂದು ಇದು ಬಂದು ಇದು 200 ಏನೋ 250 ಅನಿಸುತ್ತೆ ನಮ್ಮ ಮಗಳಿಗೆ. ಚೆನ್ನಾಗಿದೆ. ಇದೇ ಇವತ್ತಿನ ಶಾಪಿಂಗ್ ನಮ್ಮದು. ನಿನ್ನೆ ಇದಕ್ಕೆ ಹೋಗಿದ್ವಿ, ನನಗೆ ಟಾಪ್ ಇರಲಿಲ್ಲಲ್ಲ, ಅದಕ್ಕೆ ಹೋಗಿದ್ವಿ. ಹಾಗೆ ನನ್ನ ಮಗಳಿಗೂ ಬೇಕಾಗಿತ್ತು, ಅವಳಿಗೆ ಬಟ್ಟೆ ಅವಳಿಗೂ ಮನೇಲಿ ಹಾಕೋಕೆ ಇರಲಿಲ್ಲ ಅಂತ ತೊಗೊಂಬಂದ್ವಿ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಇವತ್ತು ಇಷ್ಟೇ ಶಾಪಿಂಗು. ಮತ್ತು ಅವಳು ಬರ್ತಡೇ ಇದೆ, 7ನೇ 8ನೇ ತಾರೀಕು ಶಾಪಿಂಗ್ ಹೋಗಬೇಕು. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲೇ ವಿಡಿಯೋನ ಎಂಡ್ ಮಾಡೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಹಾಗೆ ನಿಮ್ಮ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಮತ್ತು ನನ್ನ ಪ್ರೆಗ್ನೆನ್ಸಿದು ಹೇಳ್ತೀನಿ ನಾನು ಸ್ಟೋರಿನ ಹಿಂದೆ ಎರಡು ಮಕ್ಕಳದು ಒಂದು ಮಗುದು ಹೇಳಿದ್ದೀನಿ, ಏನಾಗಿತ್ತು ಏನಂತ ಹೇಳ್ತೀನಿ. ಹಾಗೆ ನನ್ನ ಪ್ರೆಗ್ನೆನ್ಸಿದು ಹೇಳ್ತೀನಿ, ಹೆಂಗಿತ್ತು ಏನಾಗಿತ್ತು ಅಂತ ಎರಡು ಪಾಪುದು. ಮತ್ತು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತೆ ಕಾಯ್ತಾ ಇರಿ ಮುಂದಿನ ವಿಡಿಯೋ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.